ಇವನಾರವ ಇವನಾರವ ಇವನಾರವನೆಂದೆನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವನೆಂದೆನಿಸಯ್ಯ. ನಾವು ಧರ್ಮವನ್ನ ಅರ್ಥ ಮಾಡ್ಕೊಳ್ಳೋದ್ರಲ್ಲಿ ಎಲ್ಲಿ ಮೂಲಭೂತವಾಗಿ ಅದನ್ನು ಅರ್ಥೈಸ್ಕೊಳ್ಳೋದ್ರಲ್ಲೇ ಎಡವಿಬಿಟ್ಟಿದ್ದೀವಿ. ಯಾರು ಬೇರೆಯವರಲ್ಲ, ಯಾರು ನಮ್ಮಿಂದ ಬೇರೆ ಅಲ್ಲ, ಎಲ್ಲ ಜೀವವೂ ಒಂದೇ ಅಂತ ವಚನಕಾರರ ಕಾಲದಿಂದ ಹೇಳ್ಕೊಂಬಂದಿದ್ದೀವಿ. ಆದರೂ ಆಪರೇಷನ್ ಇವತ್ತು ನಡೀತಾನೆ ಇದೆ. ನನಗೆ ತುಂಬ ಇಂಟ್ರೆಸ್ಟಿಂಗ್ ಅನಿಸಿದ್ದು ಸರ್ ಮುಕುಂದರಾಜ್ ಅವರು ಹೇಳ್ತಾ ಧರ್ಮದ ಬಗ್ಗೆ ಮಾತಾಡ್ತಾ ಇದ್ರು. ನಾವು ಧರ್ಮವನ್ನು ಅರ್ಥ ಮಾಡ್ಕೊಳ್ಳೋದ್ರಲ್ಲಿ ಎಲ್ಲಿ ಮೂಲಭೂತವಾಗಿ ಅದನ್ನು ಅರ್ಥೈಸ್ಕೊಳ್ಳೋದ್ರಲ್ಲೇ ಎಡವಿಬಿಟ್ಟಿದ್ದೀವಿ. ಅಧರ್ಮದ ವಿರುದ್ಧ ವಿರುದ್ಧದ ಪದ ಧರ್ಮ ಅಂತ ನಾನೆಲ್ಲ ಕಡೆ ಹೇಳ್ ಹೇಳ್ತಾ ಇರ್ತೀನಿ. ಅಧರ್ಮ ಅಂದರೆ ಕೆಟ್ಟ ಕೆಲಸ ಮಾಡೋದು ಅಧರ್ಮ, ಧರ್ಮ ಅನ್ನೋದು ಒಳ್ಳೆಯ ಕೆಲಸ. ಏನೇನೋ ಎಲ್ಲ ಒಳ್ಳೆಯದು ಅಂತ ನಮ್ಮ ಸಮಾಜ ಕನ್ಸಿಡರ್ ಮಾಡಿ ಅದೆಲ್ಲವೂ ಧರ್ಮ ಅಂತ. ಸೊ ಧರ್ಮವನ್ನು ಅರ್ಥ ಮಾಡಿಕೊಂಡೆ ಧರ್ಮದ ಪ್ರಕಾರ ನಡೆದರೆ ಯಾರು ಯಾವ ಜೀವವೂ ಬೇರೆ ಅಲ್ಲ. ವಚನಕಾರ ಹೇಳಿದಂತೆ ಇನ್ನೊಂದು ವಚನ ನನಗೆ ಜ್ಞಾಪಕ ಬರ್ತಾ ಇದೆ. ಇವನಾರವ ಇವನಾರವ ಇವನಾರವನೆಂದೆನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವನೆಂದೆನಿಸಯ್ಯ. ಯಾರು ಬೇರೆಯವರಲ್ಲ, ಯಾರು ನಮ್ಮಿಂದ ಬೇರೆ ಅಲ್ಲ, ಎಲ್ಲ ಜೀವವೂ ಒಂದೇ ಅಂತ ವಚನಕಾರರ ಕಾಲದಿಂದ ಹೇಳ್ಕೊಂಬಂದಿದ್ದೀವಿ. ಆದರೂ ಆಪರೇಷನ್ ಇವತ್ತು ನಡೀತಾನೆ ಇದೆ. ಆಪರೇಷನ್ ಮಾಡ್ತಾ ಇರೋ ನಾವು ನಿಂತ್ಕೊಂಡು ನಾವುಗಳು ಅದ್ರ ಅದ್ರ ಜೊತೆಗೆ ಎಲ್ಲೋ ಒಂದು ಕಡೆ ಮುಂಚಿನ ನೋಡಿ ಈಗ ನಾನು ಸುಮಾರು ಬದಲಾವಣೆ ಬದಲಾವಣೆ ಆಗಿದ್ದೀನಿ. ಇವರು ಸಂಯುಕ್ತ ಹೇಳ್ತಾ ಹೇಳ್ತಾ ಇದ್ರು, ಮಾತಾಡ್ತಾ ಹೇಳ್ತಾ ಇದ್ರು ಹೇಗೆ ನಾನು ಹತ್ತು ವರ್ಷಗಳಲ್ಲಿ ಬದಲಾವಣೆಯನ್ನು ಕಂಡಿದ್ದೀನಿ ಅಂತ. It is happen to me also. Even I used to think very differently when I was a small kid, ಯಾಕಂದರೆ we were conditioned to do that. So ಅದು ಬದಲಾಗ್ತಾ ಬಂದಿದೆ. ನಿಮ್ಮೆಲ್ಲರಲ್ಲೂ ಆ ಬದಲಾವಣೆ ಕಾಣಲಿ ಅನ್ನೋದು ನನ್ನ ಹಾರೈಕೆ. ಜೊತೆಗೆ ಇಲ್ಲಿ ಒಂದು ಕಾಲೇಜಿನಲ್ಲಿ ನಿಮ್ಮಂಥ ಯುವ ಜನರ ಮಧ್ಯೆ ನಡೀತಾ ಇರುವಂಥ ಈ ಕಾರ್ಯಕ್ರಮ ನಿಮಗೆಲ್ರಿಗೂ ಇದರ ಬಗ್ಗೆ ಅವೇರ್ನೆಸ್ ಮೂಡಿಸಲಿ ಅನ್ನೋದು ನನ್ನ ಹಾರೈಕೆ. ಗಂಡಸಿನ ಗುಂಪು ಪಂಗಡ ಅಂತ ಹೇಳ್ಬೋದು. I am from that oppressing community. I am here to apologise. Maybe ಅಲ್ಲೊಂದು ಬೋರ್ಡ್ ಓದಿದೆ, we actually have to apologise. All men who think we are men and we are superior have to apologise. ಯಾಕೆಂದರೆ ಅದರ ಒಂದು ಯಾ ಗೊತ್ತಿಲ್ಲ ಇದನ್ನು ಕ್ಲಾಪ್ಸ್ ಏನಂತ ತಗೋಬೇಕು ಅಂತ. It is actually ಗೊತ್ತಿಲ್ಲ ಅದನ್ನು if it hits our hearts we will definitely be transformed individuals, transformed humans ಅಂತ ಅನಿಸುತ್ತೆ. Talking about this video, I uh, really enjoyed the video because it is a very welcome step, uh, a step ahead, uh, first step of its sort. ಯಾಕಂದರೆ music stays on for a very long time. So ಸರಿಯಾದ ನಿಟ್ಟಿನಲ್ಲಿ ತಮ್ಮ ಹೋರಾಟಗಳನ್ನು ತಗೊಂಡು ಹೋಗ್ತಾ ಇರುವ ಕೈಗಳಿಗೆ ಧನ್ಯವಾದಗಳು.